ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಯಾರನ್ನೂ ಕೂಡ ಅಂಡರ್ ಎಸ್ಟಿಮೇಟ್ ಮಾಡಬೇಡಿ ಅಂತ ಒಂದು ಮಾತಿದೆ. ಅಂಡರ್ ಎಸ್ಟಿಮೇಟ್ ಅಂದರೆ ಕಡೆಗಣಿಸಬೇಡಿ. ಪ್ರತಿಯೊಬ್ಬನೂ ಕೂಡ ಅವನದೇ ಆದಂತಹ ಟ್ಯಾಲೆಂಟೆಡ್ ಅವನಿಗೆ ಇರುತ್ತೆ ಅನ್ನೋದು ತುಂಬ ಜನ ಹೇಳ್ತಾರೆ. ಆದರೆ ಎಷ್ಟೋ ಜನ ಈ ಮಾತನ್ನು ಅದೇನು ಕೇರೆ ಮಾಡಲ್ಲ ಅಂತಾರೆ. ಆದರೆ ಅಂಥದ್ದೇ ಒಂದು ಘಟನೆ ಇವತ್ತು ನಡೆದು ಹೋಗಿದೆ. ಅದು ಏನಪ್ಪ ಅಂತಂದರೆ, ಕ್ರಿಕೆಟ್ನ ಶಿಶು ಅಂತಲೇ ಹೇಳ್ತಿದ್ದಂತಹ ಆಫ್ಘಾನಿಸ್ತಾನ ಬಲಿಷ್ಠ ತಂಡ ಇಂಗ್ಲೆಂಡನ್ನು ಸೋಲ್ಸಿದೆ ಸ್ನೇಹಿತರೆ. ಆ ಒಂದು ರಣರೋಚಕ ಪಂದ್ಯದ ಸಾರಾಂಶ ಹೇಗಿತ್ತು ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮತ್ತೊಮ್ಮೆ welcome back to my channel. ಸ್ನೇಹಿತರೆ, ಮೊದಲು ಆಫ್ಘಾನಿಸ್ತಾನ ಬ್ಯಾಟಿಂಗನ್ನು ಮಾಡುತ್ತೆ ಸ್ನೇಹಿತರೆ. ಬ್ಯಾಟಿಂಗ್ ಮಾಡಿದ್ರೆ ಸಾಧಾರಣ ಸ್ಥಿತಿಯಲ್ಲೇ ರನ್ಸ್ ಆಗ್ತಾ ಹೋಗುತ್ತೆ. ಸರಾಸರಿ 5ರ ರನ್ ರೇಟಲ್ಲಿ, 5ರಲ್ಲಿ ಓವರ್ಗೆ 5 ರೂಪಾಯಿನಂತೆ, ರೂಪಾಯಿನಂತೆ ಅಲ್ಲ, 5 ಓವರ್ಗೆ 5 ರನ್ನಂತೆ ರನ್ ರೇಟ್ ಸಾಗ್ತಾ ಹೋಗುತ್ತೆ. ಸುಮಾರು 113, ಸಾರಿ, 213 ರನ್ಗಳಿರುತ್ತೆ 40 ಓವರ್ಗೆ. ಆದರೆ ಇನ್ನು 10 ಓವರಲ್ಲಿ 113 ರನ್ನನ್ನು ಹೊಡಿತಾರೆ, 112 ರನ್ನನ್ನು, ಸಾರಿ. 40 ಓವರ್ಗಳವರೆಗೆ ಒಂದು ರೀತಿಯಾದಂಥ ಪಂದ್ಯ ಇರುತ್ತೆ. 40 ಓವರ್ ಆದಮೇಲೆ ಒಂದು ರೀತಿಯಾದಂಥ ಪಂದ್ಯ ಆಗಿಬಿಡುತ್ತೆ ಅವಾಗ. ಇದರಲ್ಲಿ 146 ಬಾಲ್ಗಳಿಗೆ 177 ರನ್ನನ್ನು ಹೊಡಿತಾರೆ ibrahim ibrahimzadran ಅವರು. ಇದಾದಮೇಲೆ ಮೊಹಮ್ಮದ್ ನಬಿ, ಗುರ್ಬಾಜು ಇನ್ನು ಮುಂತಾದ ಬ್ಯಾಟ್ಸ್ಮನ್ಗಳು 40 40 ರನ್ಗಳನ್ನು ಕಲೆ ಹಾಕಿ, ಮೊಹಮ್ಮದ್ ನಬಿ ಅಂತಹ ಬ್ಯಾಟ್ಸ್ಮನ್ಗಳು ಕಲೆ ಹಾಕಿ ತಂಡದ ಮೊತ್ತವನ್ನು 325 ರನ್ನನ್ನು ದಾಟ್ತಾರೆ. 7 ವಿಕೆಟನ್ನು ಕಳ್ಕೊಂಡು 325 ರನ್ ಹೊಡಿತಾರೆ. ಇಂಗ್ಲೆಂಡ್ಗೆ 326 ರನ್ಗಳ ಗುರಿಯನ್ನು ಕೊಡ್ತಾರೆ. ಆದರೆ ಇಂಗ್ಲೆಂಡ್ 317 ರನ್ ಅಷ್ಟೇ ಹೊಡಿಲಿಕ್ಕಾಗುತ್ತೆ. ಯಾಕಂದರೆ ಆಫ್ಘನ್ನ ಬಲಿಷ್ಠ ಬೌಲಿಂಗ್ ದಾಳಿಯ ಎದುರು ಇಂಗ್ಲೆಂಡ್ನ ಏನಿದೆ ಆ ಬಲಿಷ್ಠ ಬ್ಯಾಟಿಂಗ್ ಕುಸಿದು ಹೊರಟೋಗುತ್ತೆ. ಈ ಒಂದು ಮ್ಯಾಚ್ ತುಂಬಾ ರಣರೋಚಕವಾಗಿತ್ತು ಸ್ನೇಹಿತರೆ. ಸ್ಟಾರ್ಟಿಂಗಿಂದಲೂ ಕೂಡ ಇಂಗ್ಲೆಂಡ್ ಆ ರನ್ ರೇಟ್ನ ಹಿಡಿತವನ್ನು ಹಿಡಿತದಲ್ಲೇ ಇಟ್ಕೊಂಡೋಯ್ತು. ಸರಾಸರಿ 6 ರನ್ ರೇಟ್ ಅಂತೆ ಫಾಲೋ ಮಾಡ್ತಾ ಹೋಯ್ತು. ಹೋಲಿಕೆ ತೋರಿಸ್ತಾರಲ್ಲ, ಹೋಲಿಕೆ ತೋರಿಸುವಾಗ ಆಫ್ಘಾನಿಸ್ತಾನ್ಗಿಂತ 40 ರನ್ ಮುಂದೆನೇ ಇರ್ತಾ ಇತ್ತು ಯಾವುದು ಇಂಗ್ಲೆಂಡ್ ತಂಡ. ಆದರೆ ಆಫ್ಘಾನಿಸ್ತಾನದ ಕರಾರುವಕ್ ದಾಳಿ ಹಾಗಾಗಿ ವಿಕೆಟ್ ಪಡೆದಂಥ ಪರಿಣಾಮ ಬೇಗ ಔಟ್ ಆಗಬೇಕಾಯಿತು. ಸ್ಟಾರ್ಟಿಂಗೇ 2 ವಿಕೆಟ್ ಹೋಗ್ತವೆ ಇಂಗ್ಲೆಂಡ್ದು. ಅದಾದಮೇಲೆ ಜಾಯ್ ರೂಟ್ ಮತ್ತು ಜಾಸ್ ಬಟ್ಲರ್ ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾರೆ. ಆಮೇಲೆ ಬಟ್ಲರ್ ಅವರು ಔಟ್ ಆಗ್ತಾರೆ. ಆಮೇಲೆ ಓವರ್ಟನ್ ಅವರು ಬರ್ತಾರೆ, ಆಮೇಲೆ ಅವರು ಔಟ್ ಆಗ್ತಾರೆ. ಇಂಗ್ಲೆಂಡ್ ಸ್ಥಿತಿ ಯಾವ ಥರ ಆಯಿತು ಅಂದರೆ, ಒಂದು ಪಾರ್ಟ್ನರ್ಶಿಪ್ ಚೆನ್ನಾಗಿ ಬೆಳೀತಾ ಹೋಗುತ್ತೆ, ಆದರೆ ನೆಲೆ ನಿಂತ್ಕೊಳ್ಳಿಕ್ಕಾಗಲ್ಲ, ಅಷ್ಟೊತ್ತಿಗಾಲೇ ಒಂದು ವಿಕೆಟ್ ಬೀಳುತ್ತೆ. ಈ ರೀತಿಯಾಗಿ ಒಂದು ಇಂಗ್ಲೆಂಡ್ನ ಪತನ ಆಗುತ್ತೆ. ಜಾಯ್ ರೂಟ್ ಅವರು 120 ರನ್ನನ್ನು ಹೊಡಿತಾರೆ. ಜಾಯ್ ರೂಟ್ ಅವರು ಕೊನೆಯವರೆಗೂ ಇದ್ದು ಮ್ಯಾಚನ್ನು ಗೆಲ್ಲಿಸ್ಬೇಕಿತ್ತು, ಆದರೆ ಜಾಯ್ ರೂಟ್ ಅವರು ಮ್ಯಾಚನ್ನು ಗೆಲ್ಲಿಸ್ಲಿಕ್ಕೆ ಆಗಲಿಲ್ಲ. ಒಮರ್ ಜಾಯ್ ಅವರ ಬೌಲಿಂಗಲ್ಲಿ ಕೀಪರ್ಗೆ ಕ್ಯಾಚ್ ಕೊಟ್ಟು, ಕೀಪರ್ ಅಂದರೆ ಸ್ಲಿಪ್ಗೆ ಕ್ಯಾಚ್ ಕೊಟ್ಟು ಔಟ್ ಆಗಿ ಹೋಗ್ತಾರೆ ಸ್ನೇಹಿತರೆ. ಅದಾದಮೇಲೆ ಬಂದಿದ್ದೆ ನೋಡಿ ಆಫ್ಘಾನಿಸ್ತಾನಕ್ಕೆ ಗೆಲುವಿನ ಆರ್ಭಟ. ಅಂದರೆ ನೋಡಿ, 80% ಗೆಲುವು 48, 49ನೇ, ಏಯ್ ಸುಮ್ಮನೆ 49ನೇ ಓವರ್ವರೆಗೂ ಕೂಡ ಇಂಗ್ಲೆಂಡ್ ಕೈಲೇ ಇತ್ತು. ಆದರೆ ಇನ್ನು 20% ಹೆಂಗೆ ಚೇಂಜ್ ಆಯಿತು ನೋಡಿ. ಯಾವಾಗ ಜಾಯ್ ರೂಟ್ ಅವರು ಔಟ್ ಆದ್ರೋ ಫುಲ್ ಚೇಂಜ್ ಆಗೋಗ್ಬಿಡ್ತು ಸ್ನೇಹಿತರೆ. ಫುಲ್ ಚೇಂಜ್ ಆಗಿದ್ದು ಜಾಯ್ ರೂಟ್ ಅವರು ಔಟ್ ಆದಮೇಲೆ ಒಂದು ಒಳ್ಳೆ ಫೈಟನ್ನು ಕೊಡ್ತಾರೆ ಓವರ್ಟನ್ ಅವರು ಅಂದ್ಕೊಂಡೆ, ಆದರೆ ಓವರ್ಟನ್ ಅವರು ಔಟ್ ಆಗೋಗ್ಬಿಟ್ರು. ಮತ್ತು ಅವರಾದಮೇಲೆ ಬಂದಂತಹ ಆದಿಲ್ ರಶೀದ್, ಹೇಳಿ ಕೇಳಿ ಅವರು ಬೌಲರು, ಬ್ಯಾಟಿಂಗ್ ಏನು ಅವ್ರ ಕಡೆಯಿಂದ ಅಷ್ಟು ಬರೋದಿಲ್ಲ, ಆದರೂ ಕೂಡ ಅವರು ಒಂದು ಫೈಟ್ ಕೊಡ್ತಾರೆ ಅಂದ್ಕೊಂಡ್ವಿ, ಆಗಲಿಲ್ಲ. ಮತ್ತು ಜೋಫ್ರಾ ಆರ್ಚರ್ ಅವರು ಒಡಿ ಬಡಿ ಇಂಟೆಂಟ್ ತೋರಿಸಿದ್ರಾದರೂ ಕೂಡ ಫಲ ನೀಡಲಿಲ್ಲ. ಇದಾದಮೇಲೆ ಲಾಸ್ಟಲ್ಲಿ 6 ಬಾಲ್ಗೆ 13 ರನ್ಗಳ ಅವಶ್ಯಕತೆ ಇತ್ತು. ಆಗ ಬರೀ ಒಂದೊಂದೇ ರನ್ ಬಂತು. ಮೊದಲನೇ ಬಾಲ್ ಒಂದು ರನ್, ಎರಡನೇ ಬಾಲ್ ಒಂದು ರನ್, ಮೂರನೇ ಬಾಲ್ ಒಂದು ರನ್, ಈ ರೀತಿಯಾಗಿ ಬಂತು. ಆಗ 3 ಬಾಲ್ಗೆ 10 ರನ್ನ ಅವಶ್ಯಕತೆ ಇತ್ತು. ಆಗ ಒಂದು ಸಿಂಗಲ್ ಬಂತು. ಮತ್ತು ನಾಲ್ಕನೇ ಬಾಲ್, ಐದನೇ ಬಾಲು, 2 ಬಾಲಲ್ಲಿ 9 ರನ್ ಬೇಕಿತ್ತು. ಆಗ 6 ಹೊಡಿಲಿಕ್ಕೆ ಆದಿಲ್ ರಶೀದ್ ಅವರು ಹೋದರು. ಲಾಸ್ಟ್ ವಿಕೆಟ್ ಆಗಿತ್ತು. ಕ್ಯಾಚ್ ಹಿಡಿದು ಕ್ಯಾಚ್ ಕೊಟ್ಟು ಔಟ್ ಆಗೋದ್ರು. ಸ್ನೇಹಿತರೆ, ಈ ಒಂದು ಥಿಯರಿಯಿಂದ ಏನು ಸಿಗುತ್ತೆ ಅಂತನ್ನೋದಾದರೆ, ಯಾರನ್ನು ಕೂಡ ಕಡೆಗಣಿಸಬೇಡಿ. ಇವತ್ತು ಅವರು ಸೋತಿರಬಹುದು, ಅವರು ಸತ್ತಿಲ್ಲ. ನೋಡಿ, ಹಿಂಗೆ ಮಾಡಿದ್ರೆ ಏನಾಗುತ್ತೆ ನೋಡಿ. ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ ಇವನು, ಆದರೂ ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬರ್, ಇವನು ಏನಾದ್ರು ಸ್ವಲ್ಪ ಬುದ್ಧಿ ಹೇಳಿ ಸಬ್ಸ್ಕ್ರೈಬರ್.
ನೋಡಿ, ಈ ತರಹ ಒಂದು ಮ್ಯಾಚ್ ಆಯಿತು. ಅದರಿಂದಲೇ ಇವತ್ತು ಬಿದ್ದಿರುವ ವ್ಯಕ್ತಿ ನಾಳೆ ಎದ್ದು ನಿಮ್ಮನ್ನೇ ಸೋಲಿಸಬಹುದು, ಆದ್ದರಿಂದ ಯಾರನ್ನು ಕಡೆಗಣಿಸಬೇಡಿ ಅಂತ ಹೇಳ್ತಾ, ಈ ಒಂದು ಸ್ಟೋರಿ ಅಂತಲಾರ ಅಂದ್ಕೊಳ್ಳಿ, ಒಂದು pre post match analysis video ಆರೋ ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ಳಿ, that is ಇದರಿಂದ ಏನು ತಿಳ್ಕೊಬೋದು ಅಂದರೆ, moral of the society, ಒಂದು ಮೆಸೇಜ್ ಆಫ್ the society, ಸೊಸೈಟಿಗೆ ಒಂದು ಮೆಸೇಜ್ ಇದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಗಿರಿ.
ಯಾ.
ಯಾ.
ನಂದೇ.
ಯಾ.